ನಮಸ್ಕಾರ ಈಗಾಗಲೇ ನಮ್ಮ ತಾಲೂಕಿನ ಶಾಸಕರಾದಂಥ ಶ್ರೀ ಸಮೃದ್ಧಿ ಮಂಜುನಾಥ್ ಅವರು ಎಲ್ಲ ವಿಶುದಿಯಾಗಿ ಕರೆಸಿದ್ದಾರೆ ನನಗೆ ಈಗಾಗಲೇ ನಾನು ಅಧ್ಯಕ್ಷನಾದ ಮೇಲೆ ಅನೇಕ ಚುನಾವಣೆಗಳು ನಡೆದಿದೆ ಅನೇಕ ಚುನಾವಣೆಗಳಲ್ಲೂ ಕೂಡ ನಮ್ಮ ಪಕ್ಷ ಜೇಬೇರಿ ಬಾರಿಸಿದೆ ಮೊದಲನೇದಾಗಿ ನಾನು ಅಧ್ಯಕ್ಷನಾದ ಮೇಲೆ ನಾನೇ ಗೆದ್ದೆ ಕೋಮುಲ್ ಚುನಾವಣೆಯಲ್ಲಿ ನಾನೇ ಗೆದ್ದೆ ತದನಂತರ ನಮ್ಮ ಎಮ್ ಎಲ್ ಎರು ಗೆದ್ದರು ಮತ್ತು ಮುನ್ಸಿಪಾಲ್ಟಿ ಗೆದ್ವಿ ಎಲ್ಲ ಮತ್ತು ಡಿ ಸಿ ಸಿ ಬ್ಯಾಂಕು ಗೆದ್ವಿ ಎಲ್ಲ ಗೆಲುವಿನ ಒಂದು ಪತಾಕೆಯೇ ಆರಿಸ್ಕೊಂಡು ಬರ್ತಾಯಿದ್ವಿ ಈಗ ಹತ್ತಿರದಲ್ಲೇ ಮುಂದಿನ ಈ ತಿಂಗಳು ಇಪ್ಪತ್ತೈದನೇ ತಾರೀಕು ಕೋಮಲು ಚುನಾವಣೆ ನಡೆಯುವಂಥ ಒಂದು ಇದನ್ನು ಪ್ರಕ್ರಿಯೆ ಪ್ರಾರಂಭ ಆಗಿದೆ ನಮ್ಮ ಹೈಕಮಾಂಡ್ ಆದಂಥ ಶ್ರೀಮಾನ್ ಶ್ರೀ ದೇವೇಗೌಡರು ಕುಮಾರಸ್ವಾಮಿಯವರು ಮತ್ತು ನಮ್ಮ ಶಾಸಕರು ಮತ್ತು ಎಲ್ಲ ಹಿರಿಯರು ನಮ್ಮ ಪಕ್ಷದ ಮುಖಂಡರೆಲ್ಲರೂ ಸೇರಿ ಪೂರ್ವದ ಒಂದು ಇದಕ್ಕೆ ಮೊದಲು ಒಂದೇ ಕಾನ್ಸ್ಟಿಟ್ಯೂನ್ಸಿ ಇತ್ತು ತಾಲೂಕೆಲ್ಲ ಅದನ್ನು ಈಗ ಎರಡು ಭಾಗ ಮಾಡಿ ಒಂದು ಪೂರ್ವ ಒಂದು ಪಶ್ಚಿಮ ಅಂತೇಳಿ ಮಾಡಿದ್ದಾರೆ ಪೂರ್ವಕ್ಕೆ ತೊಂಬತ್ತೆರಡು ಸೊಸೈಟಿಗಳು ಬರ್ತವೆ ಪಶ್ಚಿಮಕ್ಕೆ ಎಪ್ಪತ್ತೆರಡು ಎಪ್ಪತ್ತ್ಮೂರು ಸೊಸೈಟಿಗಳು ಬರ್ತವೆ ಈ ರೀತಿ ವಿಭಾಗ ಮಾಡಿದ್ದಾರೆ ಪೂರ್ವ ಪೂರ್ವಕ್ಕೆ ನಮ್ಮ ಮುಖಂಡರು ಮತ್ತು ನಮ್ಮ ಶಾಸಕರು ನಮ್ಮ ಹೈಕಮಾಂಡ್ ಎಲ್ಲ ಸೇರಿ ನನ್ನನ್ನು ಯಾಕೆಂದರೆ ನನ್ನ ಹಾಲಿ ನಿರ್ದೇಶಕರಾಗಿದೆ ಹಾಲಿ ನಿರ್ದೇಶಕರಾಗಿರೋದ್ರಿಂದ ಮತ್ತೆ ನಮ್ಮನ್ನು ಈ ಒಂದು ಭಾಗಕ್ಕೆ ನಿರ್ದೇಶಕ ಸ್ಥಾನಕ್ಕೆ ಅಭ್ಯರ್ಥಿಯನ್ನು ಘೋಷಣೆ ಮಾಡಿದ್ದಾರೆ ನನ್ನ ಮೇಲೆ ಇಟ್ಟಿರುವಂಥ ನಂಬಿಕೆಗೆ ಹೈಕಮಾಂಡ್ಗೆ ಮತ್ತು ನಮ್ಮ ಮುಖಂಡರಿಗೆಲ್ಲೂ ಕೂಡ ನಾನು ಅಂತ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಕೊಡ್ತಾ ಇದ್ದೇನೆ ಹಾಗೆಯೇ ನಾನು ಕೋಲಾರ ಹಾಲು ಕೂಡದ ಅಧ್ಯಕ್ಷನೂ ಆಗಿದ್ದೆ ಮತ್ತು ಮೂರು ಬಾರಿ ನಿರ್ದೇಶಕನೂ ಆಗಿ ಆಗ ನಾನು ಪ್ರಥಮ ಬಾರಿ ನಿರ್ದೇಶಕನಾಗಿದ್ದಾಗ ಕೇವಲ ಅರವತ್ತೆಪ್ಪತ್ತು ಸೊಸೈಟಿ ಆ ರೀತಿ ಸೊಸೈಟಿಗಳನ್ನು ಸುಮಾರು ಮೂರಾರು ಸೊಸೈಟಿಗಳನ್ನು ಮಾಡ್ಕೊಂಡು ಬಂದಿದ್ದೀವಿ ಮತ್ತು ಎಲ್ಲ ಕಡೆ ಒಳ್ಳೆಯ ಕಾರ್ಯಕ್ರಮಗಳನ್ನು ಕೂಡ ಹಾಕ್ಕೊಂಡು ನಾವು ಎಲ್ಲ ನಡೆಸ್ಕೊಂಡು ಬಂದಿದ್ದೀವಿ ಆ ಒಂದು ನಿಟ್ಟಿನಲ್ಲಿ ಎಲ್ಲ ನಮ್ಮ ಅಧ್ಯಕ್ಷರು ಮತ್ತು ಡೆಲಿಗೇಟ್ಗಳು ನನ್ನನ್ನು ಮತ್ತೆ ಚುನಾಯಿಸ್ತಾರೆ ಅಂತೇಳಿ ನಾನು ನಂಬಿದ್ದೀನಿ ಮತ್ತು ಅವರೆಲ್ಲರಿಗೂ ಕೂಡ ನನ್ನನ್ನು ಜಯಶೀಲನಾಗಿ ಮಾಡಬೇಕು ಅಂತ ಈ ಮೂಲಕ ತಮ್ಮ ಮೂಲಕ ಪ್ರಯತ್ನಿಸ್ತಾ ಇದ್ದೀನಿ ಎಲೆಕ್ಷನ್ ಯಾವ ರೀತಿ ಎಲೆಕ್ಷನ್ ಚುನಾವಣೆ ಯಾವುದೇ ಆಗಲಿ ಅದಕ್ಕೆ ನಮ್ಮ ಸಿದ್ಧತೆ ನಮ್ಮ ಪಕ್ಷದ ಕಡೆಯಿಂದ ಸಿದ್ಧತೆ ಯಾವತ್ತೂ ಜೋರಾಗೇ ಇದೆ ಎಲೆಕ್ಷನ್ ಯಾವ ರೀತಿ ನಡೀತದೆ ಅಂದರೆ ನಮ್ಮ ಪಕ್ಷದ ಬಹಳಷ್ಟು ಭಾಳಷ್ಟು ಚೆನ್ನಾಗಿದೆ ಪಶ್ಚಿಮದಲ್ಲೂ ಅಷ್ಟೇ ಪೂರ್ವದಲ್ಲೂ ಅಷ್ಟೇ ನಮ್ಮ ಪಕ್ಷದಿಂದ ಅಧ್ಯಕ್ಷರಾಗಿರ್ತಕ್ಕಂಥವರು ಮತ್ತು ಅಧ್ಯಕ್ಷರ ಡೆಲಿಗೇಟ್ ಆಗಿರ್ತಕ್ಕಂಥವರು ಎಲ್ಲ ಕೂಡ ನಮ್ಮ ಪಕ್ಷದವಳೆ ಜಾಸ್ತಿ ಇಲ್ಲ ಹಾಗಾಗಿ ಎರಡೂ ಕಡೆ ಗೆಲುವು ನಿಶ್ಚಿತ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಮತ್ತು ಇನ್ನೊಂದು ಲೇಡೀಸ್ ಇಟ್ ಕೂಡ ನಮ್ಮ ಶಾಸಕರು ನಿರ್ಧಾರ ಏನು ತಗೋತಾರೋ ಅದ್ರ ಪರವಾಗಿ ನಾವು ಕೆಲಸ ಮಾಡೋದಕ್ಕೆ ಸಿದ್ಧ ಇದ್ದೀವಿ ಯಾಕೆಂದರೆ ಇಪ್ಪತ್ತೈದು ಲೇಡೀಸ್ ಸೊಸೈಟಿನಲ್ಲಿ ಸುಮಾರು ಇಪ್ಪತ್ತೆರಡು ಸೊಸೈಟಿಗಳು ಕೂಡ ನಮ್ಮ ಪಕ್ಷದ್ದೇ ಆಗಿದೆ ಅದು ಕೂಡ ಅವರ ಒಂದು ಅಮೃತದಿಂದ ಪ್ರಾರಂಭ ಆಗಿರ್ತಕ್ಕಂಥವು ಆ ಇಪ್ಪತ್ತ್ಮೂರು ಸೊಸೈಟಿಗಳನ್ನು ಇಪ್ಪತ್ತು ಸೊಸೈಟಿಗಳನ್ನು ನನ್ನ ಒಂದು ಕಾಲದಲ್ಲೇ ಅವು ಕೂಡ ಮಾಡಿರ್ತಕ್ಕಂಥದ್ದು ಹಾಗಾಗಿ ಚುನಾವಣೆ ನಾವು ನಮ್ಮ ಪಕ್ಷದ ವತಿಯಿಂದ ಚೆನ್ನಾಗೇ ನಡೆಸ್ಬೋದು ಸರಿ ಅದೇ ರೀತಿ ಪೂರ್ವದಲ್ಲಿ ನೀವು ಹೇಳಬೇಕಾದ್ರೆ ನಿಮ್ಮ ಸ್ನೇಹಿತರೆಂಥವ್ರು ಕೂಡ ಅನುರೋಪಿ ಅಲ್ಲಿ ನಿಲ್ಲಬೇಕು ಅಂತ ಒಂದು ಬರುತ್ತೆ ಈ ಆದಾಗ ನಿಮಗೇನಾದರೂ ಇದರಿಂದ ಏನಾದರೂ ಸರ್ ಈಗ ಯಾಕೆಂದರೆ ಅವ್ರನ್ನ ಮನವೊಂದು ಸರ್ ಈಗ ಇದು ಪ್ರಜಾ ನಮ್ಮ ಶಾಸಕರಿಗಾಗಲೇ ಇದು ಪ್ರಜಾಪ್ರಭುತ್ವ ಅಂತ ನನ್ನ ಹಾಲಿ ನಿರ್ದೇಶಕನಾಗಿರೋದ್ರಿಂದ ನಮ್ಮ ಹೈಕಮಾಂಡ್ ಮತ್ತು ನಮ್ಮ ಶಾಸಕರು ಎಲ್ಲ ಕೂಡ ನೀವು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂತ ಸುಮಾರು ಒಂದು ವರ್ಷದ ನಮ್ಮ ಶಾಸಕದ ಒಂದು ಅಂಗಡಿ ಪ್ರಾರಂಭೋತ್ಸವ ಸಂದರ್ಭದಲ್ಲೇ ಕುಮಾರಸ್ವಾಮಿ ಅವರು ಹೇಳಿದರು ಆ ಒಂದು ನಿಟ್ಟಿನಲ್ಲಿ ನಾನು ಚುನಾವಣೆಗೆ ಸ್ಪಷ್ಟ ಮಾಡ್ತಾ ಇದ್ದೇನೆ ಅದು ಬಿಟ್ಟು ಬೇರೆ